ಹಾಯ್ ಎಲ್ಲರಿಗೂ ನಮಸ್ತೆ, Shekhar's Recipe ಸ್ವಾಗತ. ನಾನು ಇವತ್ತು ಕೇರಳ ಸ್ಟೈಲಲ್ಲಿ ಎಗ್ ರೋಸ್ಟ್ ಹೇಗೆ ಮಾಡೋದಂತ ತೋರಿಸ್ತೇನೆ, ಬನ್ನಿ. ಈಗ ಐದು ಮೊಟ್ಟೆಯನ್ನು ನಾನು ಬಾಯ್ಲ್ ಮಾಡಿ ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಈಗ ಗೆರೆ ಎಳಿಬೇಕು ಹೀಗೆ, ಆಗ ಮಸಾಲೆ ಒಳ್ಳೆ ಎಳೀತದೆ. ಹೀಗೆ ಹೀಗೆ ಲೈನ್ ಮಾಡಿ ಎಲ್ಲ ಮೊಟ್ಟೆಗೆ ಈಗ ಲೈನ್ ಮಾಡಿ ತಗೊಂಡ್ರೆ ಆಯಿತು. ಈಗ ಎಗ್ ರೋಸ್ಟ್ ಮಾಡಲಿಕ್ಕೆ ನಾನು ಎರಡು ದೊಡ್ಡ ಗಾತ್ರ ಟೊಮೆಟೊ ತಗೊಂಡಿದ್ದೇನೆ, ಒಂದು ಇಂಚಿನ ಶುಂಠಿ ತಗೊಂಡಿದ್ದೇನೆ, ಬೆಳ್ಳುಳ್ಳಿ ಒಂದು ಎಂಟು ಎಸಳು ಬೆಳ್ಳುಳ್ಳಿ, ಎರಡು ಗ್ರೀನ್ ಚಿಲ್ಲಿ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ದೊಡ್ಡ ಗಾತ್ರದ ಮೂರು ನೀರುಳ್ಳಿ ತಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೇನೆ. ಈಗ ಎಗ್ ರೋಸ್ಟ್ ಮಾಡಲಿಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಎಣ್ಣೆ ತಗೊಳ್ತಿದ್ದೇನೆ. ಮೊದಲು ನಾವು ಮೊಟ್ಟೆಯನ್ನು ಫ್ರೈ ಮಾಡಿ ತಗೊಳ್ಬೇಕು. ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕು. ಗ್ಯಾಸನ್ನು ಸ್ಲೋ ಮಾಡಿ ಇಟ್ಕೊಳ್ಬೇಕು. ಈಗ ಅದಕ್ಕೆ ನಾನೀಗ ಒಂದು ಕಾಲು ಟೀ ಸ್ಪೂನ್ ಅದು ಅರಿಶಿನ ಹುಡಿ ಹಾಕ್ತಿದ್ದೇನೆ. ಹಾಗೆ ಸ್ವಲ್ಪ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೇನೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಕು. ಈಗ ಮೊಟ್ಟೆಯನ್ನು ಸ್ವಲ್ಪ ಮಸಾಲದಲ್ಲಿ ಫ್ರೈ ಮಾಡಿದ್ರೆ ಆಯಿತು. ಜಾಸ್ತಿ ರೋ ರೋಸ್ಟ್ ಆಗಬೇಕಂತಿಲ್ಲ. ಎಗ್ ರೋಸ್ಟ್ ಮಾಡಲಿಕ್ಕೆ ಈಗ ನಾನು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಮೂರು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಿದ್ದೇನೆ. ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ಹಾಕ್ತಿದ್ದೇನೆ. ಇದು ಚೆನ್ನಾಗಿ ಹೊಡಿಬೇಕು. ಈಗ ಸಾಸಿವೆ ಚೆನ್ನಾಗಿ ಒಡೆದಿದೆ. ಈಗ ಬಡಿ ಸೊಪ್ಪನ್ನು ಹಾಕ್ತಿದ್ದೇನೆ, ಒಂದು ಟೇಬಲ್ ಸ್ಪೂನ್ ಅಷ್ಟು. ಹಾಗೆ ಕಟ್ ಕಟ್ ಮಾಡಿದ ಶುಂಠಿ ಕೂಡ ಹಾಕ್ತಿದ್ದೇನೆ, ಹಾಗೆ ಬೆಳ್ಳುಳ್ಳಿ. ಈಗ ಎರಡು ಗ್ರೀನ್ ಚಿಲ್ಲಿ ಹಾಕ್ತಿದ್ದೇನೆ, ಹಾಗೆ ಕರಿಬೇವು ಸೊಪ್ಪು, ನೀರುಳ್ಳಿ ಕೂಡ ಹಾಕ್ತಿದ್ದೇನೆ. ನೀರುಳ್ಳಿ ಬ್ರೌನ್ ಕಲರ್ ಬರಬೇಕಂತಿಲ್ಲ, ಸಾಫ್ಟ್ ಆದರೆ ಸಾಕು. ನಾನೀಗ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಿದ್ದೇನೆ, ಟೇಸ್ಟಿಗೆ ತಕ್ಕಷ್ಟು ಹಾಕಿ. ಹಾಗೆ ನಾನು ಕಾಶ್ಮೀರಿ ಚಿಲ್ಲಿ ಪೌಡರ್ ತಗೊಂಡಿದ್ದೆ, ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟುಂಟು ಕಾಶ್ಮೀರಿ ಚಿಲ್ಲಿ ಪೌಡರ್, ಖಾರಕ್ಕೆ ತಕ್ಕಷ್ಟು ತಗೊಳ್ಬೋದು. ಹಾಗೆ ಕೊರಿಯಂಡರ್ ಪೌಡರ್ ಒಂದು ಟೇಬಲ್ ಸ್ಪೂನು, ಅಂದರೆ ಕೊತ್ತಂಬರಿ ಪೌಡ್ರು, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲೆ ತಗೊಂಡಿದ್ದೇನೆ.
ಒಂದು ಟೀ ಸ್ಪೂನು ಅರಶಿನ ಹುಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ತಿದ್ದೇನೆ. ಒಂದು ಐದು ನಿಮಿಷ ನಾನು ಇದನ್ನು ಬಾಯಿ ಮುಚ್ಚಿ ಇಡ್ತೇನೆ. ಒಂದಷ್ಟು ನೀರುಳ್ಳಿ ಎಲ್ಲ ಸಾಫ್ಟ್ ಆಗ್ತದೆ ಬೇಗ. ಈಗ ನೀರುಳ್ಳಿ ಫ್ರೈ ಆಗ್ತಾ ಬಂತ. ಈಗ ನಾನು ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಪುನಃ ಬಾಯಿ ಮುಚ್ಚಿಡಬೇಕು. ಟೊಮೆಟೊ ಈ ಥರ ಉದ್ದ ಮಾಡಿ ಕಟ್ ಕಟ್ ಮಾಡಿ ತಗೊಳ್ಬೇಕು. ಈಗ ಒಂದು ಕಪ್ನಷ್ಟು ನೀರು ಸೇರಿಸ್ತಾ ಇದ್ದೇನೆ. ಟೊಮೆಟೊ ಬೇಗ ಸಾಫ್ಟ್ ಆಗ್ತದೆ. ನೀರು ಹಾಕಿ ಬಾಯಿ ಮುಚ್ಚಿಡುವ. ಈಗ ನೋಡಿ, ಎಗ್ ರೋಸ್ಟ್ ರೆಡಿ ಆಯಿತು. ನಾನು ಮೊಟ್ಟೆ ಹಾಕ್ತಾ ಇದ್ದೇನೆ. ಹಾಗೆ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯಿತು. ನೋಡಿ, ಈಗ ಎಗ್ ರೋಸ್ಟ್ ರೆಡಿ ಆಯಿತು. ಈಗ ಎಗ್ ರೋಸ್ಟ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಟೇಸ್ಟ್ ಆಗಿದೆ. ಹಾಗೆ ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಕೂಡ ಮಾಡಿ.